ನಮಸ್ತೆ, welcome back to my YouTube channel Shreyu's foodie and vlogs. ನಾನು ರಮ್ಯಾ. ಇದು ಸ್ಯಾಟರ್ಡೆ ಹಾಗೆ ಸಂಡೇದು ಕಂಟಿನ್ಯೂ ವ್ಲಾಗ್ ಇದಾಗಿರುತ್ತೆ. ಅಕ್ಕನ ಮನೇಲಿ ಸ ಲಕ್ಷ್ಮಿ ಕೂರಿಸಿದ್ರಲ್ವ, ಅದ್ರ ವಿಸರ್ಜನೆ
ಕಳಸ ವಿಸರ್ಜನೆ ಮಾಡ್ತಾಯಿದ್ರು.
ದೇವರಿಗೆ ನಿವಾಳಿ ತೆಗಿತಾ ಇದ್ರು ಅಕ್ಕ. ಹಾಗೆ ಚಿಕ್ಕ ಕ್ಲಿಪ್ಪಿಂಗ್ಸ್ನ ವಿಡಿಯೋ ಮಾಡಿಕೊಂಡೆ. ನನ್ನನ್ನು ಕೂಡ ಕರೆದಿದ್ರು ಬಾ ಅಂತೇಳಿ. ಹಾಗಾಗಿ ದೇವರಿಗೆ ದೃಷ್ಟಿಯಾಗಿರುತ್ತೆ ಅಂತೇಳಿ ಮೊದಲಿಗೆ ದೇವರಿಗೆ ನಿವಾಳಿಯನ್ನು ತೆಗ್ದ ಆದ ನಂತರ ಕಳಸ ಕಳಸ ವಿಸರ್ಜನೆ ಮಾಡ್ತೀವಿ ಅಂತ ಕೂಡ ಅವ್ರು ಹೇಳಿದರು. ಸಂಜೆ ಸುಮಾರು ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಆ ಟೈಮಲ್ಲಿ ಅಕ್ಕ ಕಳಸ ವಿಸರ್ಜನೆ ಮಾಡ್ತಾಯಿದ್ರು. ಕೆಲವೊಂದು ಕಡೆ ಕೆಲವೊಂದು ಟೈಮಿಂಗ್ಸಲ್ಲಿ ಮಾಡ್ತಾರೆ. ಅಕ್ಕ ಈವ್ನಿಂಗ್ ಟೈಮಲ್ಲಿ ಸ್ನಾನ ಎಲ್ಲ ಮಾಡಿ ದೇವ್ರಿಗೆ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಆದ ನಂತರ ಕಳಸ ವಿಸರ್ಜನೆ ಮಾಡ್ತಾಯಿದ್ರು. ಅವರು ಸಂಜೆನೇ ಕಳಸ ವಿಸರ್ಜನೆ ಮಾಡೋದು ಅಂತ ಹೇಳಿದರು. ಹಾಗಾಗಿ ಈವ್ನಿಂಗೇ ಮಾಡ್ತಾಯಿದ್ರು ಕೂಡ. ಕಳಸ ಎಲ್ಲ ವಿಸರ್ಜನೆ ಮಾಡಾದ ನಂತರ ಕಳಸದ ನೀರನ್ನು ಗಿಡಕ್ಕೆಲ್ಲ ಹಾಕಿಬಿಟ್ಟು ಬಂದರು. ಕಳಸ ವಿಸರ್ಜನೆ ಪಾಪು ಕೂಡ ಅಕ್ಕನ ಮಗಳು ಆಟ ಆಡಿಸ್ತಾ ಇದ್ಲು. ಅವನು ಕೂಡ ಕೆಳಗಡೆ ಕರ್ಕೊಂಡು ಹೋಗಿದ್ನಲ್ಲ, ಒಂದು ಹತ್ತು ನಿಮಿಷ ಅವನ ಜೊತೆಗೆ ಆಟ ಆಡಿಬಿಟ್ಟು ಮತ್ತೆ ಮನೆಗೆ ಬಂದ್ವಿ. ಸ್ಯಾಟರ್ಡೆ ಆಗಿರೋದ್ರಿಂದ ರಕ್ಷಾಬಂಧನ್ ಕೂಡ ಇತ್ತು. ನನ್ನ ತಂಗಿ ಕೂಡ ಬಂದಿದ್ಲು. ನನ್ನ ತಮ್ಮ ಕೂಡ ಇಲ್ಲೇ ಇರೋದ್ರಿಂದ ಅವನಿಗೂ ರಾಖಿ ಕಟ್ಟೋಕ್ಕೆ ಅಂತ ಅವಳು ಬಂದಿದ್ಲು.
ಹಾಗೆ ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು.
ಮದುವೆ ಆದಮೇಲೆ ನಾನು ಯಾವಾಗಲೂ ಅವನಿಗೆ ರಕ್ಷಾಬಂಧನ ಹಬ್ಬದ ದಿವಸ ರಾಖಿ ಕಟ್ಟೋಕ್ಕೆಲ್ಲ ಆಗ್ತಾ ಇರಲಿಲ್ಲ. ಯಾಕಂದರೆ ನಾವು ಬೆಂಗಳೂರು ಇರೋದ್ರಿಂದ ಅವನು ಊರಲ್ಲಿದ್ದ, ಅವನಿನ್ನೂ ಎಜುಕೇಷನ್ ಮಾಡ್ತಿದ್ನಲ್ವ, ಹಾಗಾಗಿ ರಕ್ಷಾಬಂಧನ ಹಬ್ಬಕ್ಕೆ ಹೋಗ್ಬಿಟ್ಟು ಅವನಿಗೆ ರಾಖಿ ಕಟ್ಟೋಕ್ಕೆಲ್ಲ ಆಗ್ತಿರಲಿಲ್ಲ. ಆದರೆ ಗಣೇಶನ ಹಬ್ಬಕ್ಕೆ ಹಬ್ಬಕ್ಕೆ ಊರಿಗೆ ಹೋದಾಗ ಕಟ್ಬಿಟ್ಟು ಬರ್ತಿದ್ದೆ. ಆದರೆ ಈ ವರ್ಷ ಎಜುಕೇಷನ್ ಮುಗಿಸ್ಕೊಂಡು ಅವನು ಜಾಬ್ಗೆ ಅಂತ ಬಂದಿದ್ನಲ್ವ, ಹಾಗಾಗಿ ಈ ವರ್ಷ ಅವನು ಇಲ್ಲೇ ಸಿಕ್ಕಿರೋದ್ರಿಂದ ರಕ್ಷಾಬಂಧನ ಹಬ್ಬದ ದಿವಸನೇ ರಾಖಿ ಕಟ್ಟಿದ್ದೆ. ತಂಗಿ ಕೂಡ ಅಷ್ಟೇ ಇಲ್ಲೇ ಜಾಬ್ ಮಾಡ್ತಿರೋದ್ರಿಂದ ಅವಳು ಕೂಡ ಬಂದಿದ್ಲು ರಕ್ಷಾಬಂಧನ ತಮ್ಮಗೆ ರಾಖಿ ಕಟ್ಟೋಕ್ಕೆ ಅಂತ ಕೂಡ. ಅವನು ಕೂಡ ಅಷ್ಟೇ ಇಬ್ಬರಿಗೂ ಒಂದೇ ಥರದ ಚಾಕ್ಲೇಟ್ ಕೂಡ ತಂದುಕೊಟ್ಟ.
ಹಾಗೆ ನೆಕ್ಸ್ಟ್ ಡೇ ಕಂಟಿನ್ಯೂ ವ್ಲಾಗ್ ಅಂತ ಹೇಳಿದ್ನಲ್ವಾ, ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಟಿಫನ್ಗೆ ಅಂತೇಳಿ ಸಿಂಪಲಾಗಿ ಪಲಾವ್ ಕೂಡ ಮಾಡ್ಕೊಂಡಿದ್ದೆ. ಸರಿ, ಎಲ್ಲರೂ ಹಸ್ಬೆಂಡ್ ಕೂಡ ಡ್ಯೂಟಿ ಇತ್ತು ಅಂತ ಸಂಡೇ ಕೂಡ ಅವ್ರಿಗೆ ಡ್ಯೂಟಿ ಇತ್ತು, ಹಾಗಾಗಿ ಡ್ಯೂಟಿಗೆ ಹೋಗಿದ್ರು. ಪಾಪ ನೋಡಿ ಟಿಫನೇ ತಿನ್ನೋಕೆ ಬಿಡ್ತಾ ಇರಲಿಲ್ಲ, ತುಂಬ ಹಠ ಮಾಡ್ತಾಯಿದ್ದ. ಅವನು ಕೂಡ ಸಮಾಧಾನ ಮಾಡಿಸ್ಕೊಳ್ತಾ ಆಟ ಆಡಿಸ್ಕೊಳ್ತಾನೆ ಚಿಕ್ಕ ಪುಟ್ಟ ಕೆಲಸ ಕೂಡ ಮಾಡಿಕೊಂಡೆ ನಾನು ಕೂಡ.
ಏನು ಮಾಡ್ತಿದೀಯ ಅಲ್ಲಿ ನೀನು? ಆ ಆ ಬಾ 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 ಅಂದ್ರೆ ಪರ್ಫ್ಯೂಮ್ ತೊಗೊಳ್ತೀಯಾ? ಹಾಂ, ಪರ್ಫ್ಯೂಮ್ ತೊಗೊಳ್ ನಿನಗೆ ಬರ್ತದೆ ಅದು ಯೂಸ್ ಮಾಡೋಕ್ಕೆ? ನಿಂಗೆ ಯಾರು ಹೇಳ್ಕೊಟ್ಟಿದ್ದು? ಏನು ಬೇಕು ನಿನಗೆ? ಬ್ರಷ್ ಬ್ರಷ್ ಬೇಕಾ? ಹಾಂ, ಬೆಳಗ್ಗೆ ಉಜ್ಜಿದಲ್ಲ ಹಲ್ಲು, ಮತ್ತೆ ಉಜ್ಬೇಕಾ ನೀನೀಗ? ಪುಟ್ಟ ಹಂಗೆಲ್ಲ ಮಾಡಬಾರ್ದಲ್ವಾ? ಅಷ್ಟೊಂದು ಹಠ ಮಾಡ್ತಾರಾ? ಅಮ್ಮ ಮಮ್ಮ ಉಣ್ಬೇಕು ಬೇಡವಾ? ಅಮ್ಮ ಮಮ್ಮ ಉಣ್ಬೇಕು ತಾನೆ? ನೋಡಿ ಎಷ್ಟು ತಲಹರಟೆ ಇದ್ದಾನೆ ಅಂದರೆ ನಾನು ಊಟ ಮಾಡೋ ಹಾಗಿಲ್ಲ. ಈಗಿನೂ ಟಿಫನ್ ತಿಂದಿದ್ದು ಎರಡು ತಿಂದಿರ ಇಲ್ಲ ನೋಡಿ. ಎಲ್ಲ ಬೀಳಿಸ್ದ. ಬಿತ್ತಾ ತೊಗೊಂಬೋಗಿ ಮತ್ತೆ.
ಅವನಿಗೂ ಕೂಡ ಟಿಫನ್ ಎಲ್ಲ ತಿನ್ನಿಸಿ ಮುಗಿಸಿದ್ದೆ. ಆದರೆ ತುಂಬ ಹಠ ಮಾಡ್ತಾಯಿದ್ದ. ಟಿ ವಿ ಟೇಬಲ್ ಮೇಲೆ ಏನೇ ವಸ್ತು ಇಟ್ಟರು ಕೂಡ ಬೀಳಿಸ್ಬಿಡ್ಬೇಕು, ತೊಗೊಂಬಿಡ್ಬೇಕು ಅಂತೇಳಿ ತುಂಬ ಹಠ ಮಾಡ್ತಾನೆ. ಒಂದು ಟೈಮ್ ತೊಗೊಂಡು ಬಾಯಲ್ಲೇ ಇಟ್ಕೊಂಡ್ಬಿಡ್ತಾನೆ. ಹಾಗಾಗಿ ಹುಷಾರಾಗಿ ನೋಡ್ಕೊಬೇಕಲ್ವ, ಹಾಗಾಗಿ ಎಲ್ಲ ಹಿಂದಕ್ಕೆ ಇಟ್ಟಿರ್ತೀನಿ. ಆದರೆ ಟೇಬಲ್ ಮೇಲೆ ವಸ್ತುಗಳನ್ನೆಲ್ಲ ಬೀಳಿಸ್ಬಿಡ್ತಾನೆ.
ಹಾಗೆ ಅವನ್ನ ಸ್ವಲ್ಪ ಸಮಾಧಾನ ಕೂಡ ಮಾಡಿದೆ. ಅದು ಹೂವು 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 ನಿಂಗೆ ಗೊತ್ತಾ? ಹೂವು ಹೆಸ್ರೇನು? ಬೇರೆ ಹೂವು ಅದು. ಅದ್ಯಾ ಹೂವು? ರೋಸ್. ನೀನು ಹೇಳ್ಬೇಕು ಪುಟ್ಟ. ಆ? ಅಲ್ಲ, ಇರೋ ಬುಕ್ಸ್ನೆಲ್ಲ ಹರಿದು ಎರಡು ಭಾಗ ಮಾಡಿಕೊಂಡು ಓದ್ತಾನೆ ಅದು.
ಹಾಗೆ ಅವ್ರ ಪಪ್ಪ ಅವನಿಗೆ ಅಂತ ಬುಕ್ಸ್ ತೊಗೊಂಬಂದಿದ್ರು. ಆದರೆ ಅವ್ನು ನೋಡಿ ಎಷ್ಟು ಹಠ ಮಾಡ್ದ, ಅದು ಬುಕ್ಸ್ ಎಲ್ಲ ಹರಿದು ಎಲ್ಲ ಬಿಸಾಕ್ಬಿಟ್ಟಿದ್ದಾನೆ. ಅದನ್ನೇ ಸ್ವಲ್ಪ ಸ್ವಲ್ಪ ಇರೋದನ್ನೇ ತೊಗೊಂಬಂದು ಓದ್ಕೊಳ್ತಾ ಇರ್ತಾನೆ. ಕೆಲವೊಂದು ಅವನೇ ತೋರಿಸ್ತಾನೆ, ನಾನು ಹೇಳ್ತಾ ಇದ್ದರೆ ಅದು ಎಲ್ಲಿದೆ ಅಂತ ಕೂಡ ಐಡೆಂಟಿಫೈ ಮಾಡ್ತಾನೆ. ಕೆಲವು ಟೈಮ್ ಏನು ಮಾತಾಡ್ತಾನೆ ಅಂತ ಕೆಲವು ಟೈಮ್ ನನಗೂ ಅರ್ಥ ಆಗೋದಿಲ್ಲ. ಆದರೆ ಅದು ಉಚ್ಚಾರಣೆ ಮಾಡೋಕ್ಕೆ ಮಾತ್ರ ಪ್ರಯತ್ನ ಪಟ್ಟೇ ಪಡ್ತಾನೆ ಅವನು. ಹಾಗೆ ಅಲ್ವಾ, ಕೆಲವು ಮಕ್ಕಳು ಬೇಗ ಮಾತಾಡೋದು ಕಲಿತಾರೆ, ಕೆಲವು ಮಕ್ಕಳು ನಿಧಾನಕ್ಕೆ ಮಾತಾಡೋದು ಕಲಿತಾರೆ. ಇವನು ಕೂಡ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ, ಇನ್ನೂ ಸ್ಪಷ್ಟವಾಗಿ ಮಾತಾಡ್ತಾ ಇಲ್ಲ. ಅವನು ಆಟಾಡೋಷ್ಟ್ರಲ್ಲಿ ನಾನು ಕೂಡ ಟಿಫನ್ ಮುಗಿಸ್ಕೊಂಡೆ. ಅವನಿಗೆ ಆಲ್ರೆಡಿ ಟಿಫನ್ ತಿಂದಿದ್ನಲ್ವ, ಈಗ ಏನೋ ಸ್ವಲ್ಪ ಫ್ರೂಟ್ಸ್ ಕೊಟ್ಟರೆ ಸುಮ್ಮನೆ ಆಟಾಡ್ತಾನೆ. ನಾನು ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡ್ಕೊಬೋದು ಅಂತ ಅವನು ಕೂಡ ಫ್ರೂಟ್ಸ್ ಕೊಡ್ತಾಯಿದ್ದೀನಿ.
ಸ್ನೇಹಿತ ಈ ಥರ ಏಲಕ್ಕಿ ಬಾಳೆಹಣ್ಣು ಕೊಟ್ಟರೆ ಅವನು ಇಷ್ಟಪಟ್ಟು ತಿಂತಾನೆ ಅಂತ ಈ ಥರ ಪೀಸ್ ಮಾಡಿಕೊಡ್ತೀನಿ. ಇದು ಪಚ್ಚ ಬಾಳೆಹಣ್ಣು, ಇದನ್ನು ಕೊಡಲ್ಲ. ನಡಿ ಅಲ್ಲಿ ಕೂತ್ಕೊಂಡು ನಡಿ, ತಿನ್ನಡಿ, ನಡಿ ಬೇಗ ಬೇಗ. ಅವನು ಅಷ್ಟೇ ಈ ಥರ ಬಾಳೆಹಣ್ಣು ಕೊಡೋದ್ರಿಂದ ಅವನಿಗೂ ಕೂಡ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ. ಅಥವಾ ಅವನಿಗೆ ಈಗ ಹನ್ನೊಂದು ಗಂಟೆ ಅಲ್ವಾ, ಬೆಳಗ್ಗೆ ಎಂಟೂವರೆಗೆಲ್ಲ ಟಿಫನ್ ತಿನ್ನಿಸಿರ್ತೀನಿ. ಹಾಗಾಗಿ ಈಗ ಫ್ರೂಟ್ಸ್ ಕೊಟ್ಟರೆ ಒಂದಾದರೂ ಅಟ್ಲೀಸ್ಟ್ ಡೈಲಿ ಒಂದೊಂದು ಫ್ರೂಟ್ಸ್ ಕೊಟ್ಟೇ ಕೊಡ್ತೀನಿ. ಇವತ್ತು ಹಸ್ಬೆಂಡ್ ಏಲಕ್ಕಿ ಬಾಳೆಹಣ್ಣು ತೊಗೊಂಬಂದಿದ್ರು, ಹಾಗಾಗಿ ಅವನಿಗೆ ಕೊಟ್ಟಿದ್ದೀನಿ. ಚಿನ್ನಿ ಹೆಂಗೆ ಬ.
ಕೆಲವೊಂದು ಸರಿ ಅಷ್ಟೇ, ಕೆಲವೊಂದು ಫ್ರೂಟ್ಸ್ನ ಅವ್ನು ಇಷ್ಟಪಟ್ಟು ತಿನ್ನೋದಿಲ್ಲ. ಅದರಲ್ಲೂ
ಬೇಗ ಇಷ್ಟಪಟ್ಟು ತಿನ್ನೋದಂದರೆ ಬಾಳೆಹಣ್ಣು ಮತ್ತು ದಾಳಿಂಬೆ ಹಣ್ಣು. ಹಾಗಾಗಿ ಡೈಲಿ ಒಂದು ಫ್ರೂಟ್ಸ್ ಕೊಡೋದ್ರಿಂದ ಅವನು ಕೂಡ ಇಷ್ಟಪಟ್ಟು ತಿಂತಾನೆ ಅಂತ ಅವನಿಗೂ ಕೂಡ ಕೊಡ್ತೀನಿ. ಮಿಸ್ ಮಾಡದೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಫ್ರೂಟ್ಸ್ ಕೊಟ್ಟೇ ಕೊಡ್ತೀನಿ. ಹಾಗೆ ಹಾಸಿಗೆ ಎಲ್ಲ ಒಣಗಾಕಿದ್ದೆ, ಅವನ್ನೆಲ್ಲ ತೊಗೊಂಬಂದು ಮಡಚಿಟ್ಕೊಂಡು ಮತ್ತೆ ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿಕೊಂಡೆ. ಟಿ ವಿಯಲ್ಲೆಲ್ಲ ಹಾಡು ಹಾಕಿದ್ನಲ್ವಾ,
ಡ್ಯಾನ್ಸ್ ಮಾಡ್ತಾ ಇದ್ದ.
ನೋಡಿಬಿಟ್ಟು ಡ್ಯಾನ್ಸ್ ಮಾಡ್ತಿದ್ದ. ಒಂದು ನಿಮಿಷ ಕೂರ್ತಿರ್ಲಿಲ್ಲ, ಸುಮ್ಮನೆ ಡ್ಯಾನ್ಸ್ ಮಾಡ್ತಿದ್ದ. ಸುಸ್ತಾದರೆ ಮಾತ್ರ ಗೋಡೆಗೆ ಹೊರ್ಕೊಂಡು ಕೂತ್ಕೊಂಡ್ಬಿಡ್ತಿದ್ದ ಹೋಗಿ. ಸರಿ, ಒಂದು ಹತ್ತು ನಿಮಿಷ ಅವ್ನ ಆಟಾಡಿಸ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡಿದ್ದೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಬಜ್ಜಿ ಕೂಡ ಮಾಡಿದ್ದೆ. ನಾನು ನೈಟಿಗೆ ಅಡುಗೆ ಮಾಡಬೇಕಲ್ವ, ಹಾಗಾಗಿ ಚಪಾತಿ ಮಾಡಿಬಿಟ್ಟು ಎಣ್ಗಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಈ ರೆಸಿಪಿನ ಒನ್ ಟೈಮ್ ಬ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒನ್ ಟೈಮ್ ನೋಡಿ. ತುಂಬ ಸಿಂಪಲ್ಲಾಗಿ ಎಣ್ಗಾಯಿ ಪಲ್ಯ ಕೂಡ ಮಾಡ್ಕೊಬೋದು. ಹಾಗೆ ಒಂದು ಕಡೆ ಚಪಾತಿ ಕೂಡ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ರೆಸಿಪಿನ, ನೋಡಿ ಒಂದು ಟೈಮ್ ಚೆಕ್ ಮಾಡಿ. ಹಾಗೆ ತುಂಬ ಸಿಂಪಲಾಗಿ ಕೂಡ ಈಸಿಯಾಗಿ ಟೇಸ್ಟಿಯಾಗಿ ಕೂಡ ಎಣ್ಗಾಯಿ ಪಲ್ಯ ಮಾಡ್ಕೊಬೋದು. ಇನ್ನೇನು ನೈಟಿಗೆ ಕೂಡ ಊಟ ರೆಡಿ ಆಯಿತು. ನಾವು ಕೂಡ ಅಷ್ಟೇ ಎಲ್ಲರೂ ಕುತ್ಕೊಂಡು ಊಟ ಕೂಡ ಮುಗಿಸ್ಕೊಂಡ್ವಿ. ಚೆನ್ನಾಗಿತ್ತು ಅಂದರೆ ಟೇಸ್ಟಿಯಾಗಿ ಕೂಡ ಇತ್ತು ಪಲ್ಯ. ಹಾಗೆ ಪಾಪುನ ಕೂಡ ಅಷ್ಟೇ ಆಟಾಡಿಸ್ಕೊಳ್ತೀನಿ ಒಂದು ಹತ್ತು ನಿಮಿಷ ಕೂರಿಸ್ಬಿಟ್ಟು. ಅವನು ಕೂಡ ಮುಂಚೆ ಎಲ್ಲ ಪಾಪು ಬೇಗ ಮಲ್ಕೊಳ್ತಾ ಇದ್ದ, ಈಗ ಹಾಗೇನಿಲ್ಲ. ಸ್ವಲ್ಪ ಅವ್ರ ಪಪ್ಪ ಡ್ಯೂಟಿಯಿಂದ ಬಂದು ಸ್ವಲ್ಪ ಹೊತ್ತು ಆಟಾಡ್ಸೋವರೆಗೂ ಎಚ್ಚರವಾಗೇ ಇರ್ತಾನೆ. ಮಧ್ಯಾಹ್ನ ಟೈಮಲ್ಲೆಲ್ಲ ಮುಂಚೆ ಥರ ಸುಮಾರು ಸರಿ ಮಲ್ಕೊಳ್ತಾ ಇದ್ದ, ಆದರೆ ಟೂ ಅವರು ಹಂಗೆಲ್ಲ ಮಲಗ್ತಿದ್ದ. ಈಗ ಒಂದು ಹಾಫ್ ಆನ್ ಅವರ್ ಕೂಡ ಮಧ್ಯಾಹ್ನ ಎಲ್ಲ ಮಲಗೋದಿಲ್ಲ. ಹಾಗಾಗಿ ಅವನೀಗ ಲೇಟಾಗೆ ಮಲಗ್ತಾನೆ, ನೈಟ್ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಮಲ್ಕೊಳ್ತಾನೆ. ಅವನಿಗೂ ಕೂಡ ಚಪಾತಿ ಎಲ್ಲ ತಿಂದು ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಆಡ್ತಾ ಇದ್ದಾನೆ ಅವನು ಕೂಡ ಅಷ್ಟೇ, ಇಲ್ಲಿ ಆಟ ಆಡ್ತಾ ಇದ್ದ. ಅವನು ಕೂಡ ಆಟ ಆಡಿಸ್ಕೊಳ್ತಾನೆ, ವಿಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹೇಗೆಲ್ಲ ಮಾಡ್ತಾನೆ ಅಂತ. ಚಿನ್ನಿ ಹಾಯ್ ಮಾಡು ಚಿನ್ನಿ. ಹಾಯ್, ಊಟ ಆಯ್ತಾ ಕೇಳಿ ಎಲ್ಲರದು? ಊಟ ಆಯ್ತಾ? ಏನು ಊಟ ಮಾಡಿ? ನೀನೇನು ಊಟ ಮಾಡಿ? ಹಾಂ, ಮಮ್ಮಿ ಉಂಡ್ಯಾ?
ಕೂಡ ಎಲ್ಲರೂ ಮುಗಿಸ್ಕೊಂಡ್ವಿ. ಅವನಿಗೂ ಅಷ್ಟೇ ಚಪಾತಿನೇ ತಿನ್ನಿಸಿದ್ವಿ. ಎಲ್ಲ ಕೆಲಸ ಮುಗಿಸಿದ್ದೆ. ಅವನು ಒಂದು ಹತ್ತು ಹದಿನೈದು ನಿಮಿಷ ಆಟ ಆಡ್ಸೋದ್ರಿಂದ ಅವನಿಗೂ ರಿಲ್ಯಾಕ್ಸ್ ಆಗುತ್ತೆ. ತದನಂತರ ಅವನು ಕೂಡ ಮಲ್ಕೊಳ್ತಾನೆ. ಹಾಗಾಗಿ ಒಂದು ಹತ್ತು ನಿಮಿಷ ಆಟಾಡಿಸ್ಬಿಟ್ಟೆ, ಮಲಗ್ಸೋಣ ಅವನ್ನ ಅಂತ ಅಂದ್ಕೊಂಡು ಅವ್ನ ಆಟಾಡಿಸ್ತಾ ಇದ್ದೆ. ಅಂದರೆ ಮಕ್ಕಳು ಒಂಥರ ಖುಷಿಯಾಗಿ ಆಟಾಡ್ತಾರೆ ಆಟಾಡಿಸ್ತಾ ಇದ್ದರೆ. ಅವನು ಕೂಡ ಅಷ್ಟೇ ಆಟಾಡಿಸ್ತಾ ಇದ್ದರೆ ಸುಮ್ಮನೆ ಆಟಾಡ್ತಾ ಇದ್ದ. ಹಾಗೆ ಅವನಿಗೆ ಗಾಯ ಆಗಿತ್ತಲ್ವ, ಅದಕ್ಕೆ ಸ್ವಲ್ಪ ಆಯಿಂಟ್ಮೆಂಟೆಲ್ಲ ಹಚ್ಚಬೇಕಾಗಿತ್ತು. ಅದನ್ನು ಕೂಡ ಹಚ್ಬಿಟ್ಟು ಮಲಗ್ಸ್ ಮಲಗಾದ್ಮೇಲೆ ಹಚ್ಚೋಣ ಅಂದ್ಕೊಂಡೆ, ಅದು ಯಾಕೋ ಅವನೇನು ಮಲಗ್ತಿರ್ಲಿಲ್ವ, ಹಾಗಾಗಿ ಹಚ್ಚಾದ್ಮೇಲೆ ಮಲಗ್ಸೋಣ ಅಂತ ಅವನಿಗೂ ಕೂಡ ಆಯಿಂಟ್ಮೆಂಟೆಲ್ಲ ಹಚ್ಬಿಟ್ಟೆ. ಕೆಲವು ಟೈಮ್ ಕೈಯಲ್ಲೆಲ್ಲ ಮುಟ್ಕೊಂಡ್ಬಿಡ್ತಾನೆ ಆಯಿಂಟ್ಮೆಂಟ್, ಹಾಗಾಗಿ ಮಲಗಾದ್ಮೇಲೆ ಜಾಸ್ತಿನೇ ಆಯಿಂಟ್ಮೆಂಟ್ ಹಚ್ತಿದ್ದೆ. ಯಾಕೆ ಮಲಗಿರ್ಲಿಲ್ವಲ್ಲ, ಹಾಗಾಗಿ ಆಯಿಂಟ್ಮೆಂಟ್ ಕೂಡ ಹಚ್ಬಿಟ್ಟು ಮಲಗ್ಸೋಣ ಅಂತ ಅಂದ್ಕೊಂಡೆ. ಹಾಗೆ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಿ. ಯಾವಾಗ ನನ್ನ ಚಾನಲ್ ನೋಡ್ತಾ ಇರಿ. Thank you for watching.